ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ. ಶ್ರೀ ಶಾರದಾ ದೇವಿ ಜೀವನಗಂಗಾ, ಅದರಲ್ಲಿ ನಾವು ಲೋಕದಾಚೆ ಬೆಳಕು ಎನ್ನುವಂಥ ಅಧ್ಯಾಯವನ್ನು ಗಮನಿಸ್ತಾ ಇದ್ವಿ. ಶ್ರೀಮಾತೆ ಹೇಳ್ತಾರೆ, ರಾಧೆ ಅಂತ ಅದು ಜಪ ಮಾಡ್ಬೋದು, ಅಥವಾ ನಿನಗೆ ಏನು ಬರಲಿಲ್ಲ ಅಂತಂದ್ರೆ ಅಮ್ಮ ಅಂತ ಜಪ ಮಾಡೋದು ಸಾಕು ಅಂತ ಶ್ರೀಮಾತೆಯವರು ಉತ್ತರಿಸ್ತಾರೆ ಒಬ್ಬ ಭಕ್ತೆಗೆ. ಮುಂದುವರೆದ ಭಾಗ. ಮೇಲ್ನೋಟಕ್ಕೇನೋ ಈ ಸಂಭಾಷಣೆ ಬಹಳ ಸರಳವಾಗಿ ತೋರುತ್ತದೆ. ಆದರೆ ಶ್ರೀಮಾತೆಯವರ ಆಡಿದ ಮಾತಿನ ಒಳ ಮಾತಿನ ಒಳಹೊಕ್ಕು ನೋಡಿದರೆ ನಿಜಕ್ಕೂ ಅವರು ಯಾರು ಎನ್ನುವುದರ ಪೂರ್ಣ ಪರಿಚಯ ಆಗಿಬಿಡುತ್ತದೆ. ಈ ನಮ್ಮ ನಿಮ್ಮಂಥವ್ರು ಈ ಘಟನೆ ಏನ್ ಬಿಡು, ಏನೋ ಸಾಮಾನ್ಯ ಅಂತ ಅನ್ಸುತ್ತೆ. ಆದ್ರೆ ನಾವು ಒಳಕ್ ಹೋಗ್ಬೇಕು, ಒಳ ಅರ್ಥವನ್ನ ಒಳ ಹೊಕ್ಕು ನೋಡಿದ್ರೆ ಮಾತ್ರ ಅದು ಒಳ ಅರ್ಥ ಏನು ಅಂತ ನಮ್ಗೆ ಸ್ಫುರಣ ಆಗ್ತದೆ. ನಿಜಕ್ಕೂ ಅವರು ಯಾರು, ಶ್ರೀಮಾತೆಯವರು ಯಾರು ಅನ್ನುವಂಥ ಪೂರ್ಣ ಪರಿಚಯ ನಮ್ಗೆ ಆಗುತ್ತೆ. ಅಂತಹ ಮಹಿಮಾಪೂರ್ಣವಾದ ಘೋಷಣೆ ಇದು. ಮೊದಲನೇದಾಗಿ ಅವರು ತಮ್ಮನ್ನ ರಾಧಾ ಎಂದು ಜಪ ಮಾಡುವಂತೆ ಹೇಳುವಾಗ ಅವರು ತಮ್ಮನ್ನ ಶ್ರೀಕೃಷ್ಣನ ಶಕ್ತಿ ಸ್ವರೂಪಿಣಿ ರಾಧೆಯೊಂದಿಗೆ ತಾದಾತ್ಮ್ಯ ಮಾಡಿಕೊಂಡು ಹೇಳುತ್ತಿದ್ದಾರೆ. ಅಂದ್ರೆ ಅದಕ್ಕೆ ಸೀತಾರಾಧ ಅನ್ನಪೂರ್ಣ ಕಾಯಪಡದ ಭುವಿಯು ಧನ್ಯ ಅಂತ ನಾವು ಹೋದ್ವಾರ ಹೇಳಿದ್ದೆ. ಹಾಗಾಗಿ ಮೊದಲನೇದಾಗಿ ಶ್ರೀಮಾತೆ ತಮ್ಮನ್ನ ಏನಂತ ಕರ್ಕೊಂತ ಇದ್ದಾರೆ? ರಾಧಾ ಅಥವಾ ರಾಧೆ. ರಾಧೆ ಯಾರು? ಶ್ರೀಕೃಷ್ಣನ ಧರ್ಮಪತ್ನಿ. ಹಾಗಾಗಿ ಶ್ರೀಕೃಷ್ಣ ಬೇರೆ ಅಲ್ಲ, ಶ್ರೀರಾಮಕೃಷ್ಣರು ಬೇರೆ ಅಲ್ಲ. ಅದನ್ನೇ ತಾದಾತ್ಮ್ಯ ಅಂದ್ರೆ ಒಂದ್ ಮಾಡ್ಕೊಂತ ಇದ್ದಾರೆ. ಬಳಿಕ ಅಥವಾ ಇನ್ಯಾವುದಾದರೂ ದೇವಿ ಹೆಸರಿಂದ ಜಪ ಮಾಡುವಂತ ಆಕೆಗೆ ಹೇಳ್ತಾರೆ. ನಿನಗೆ ಯಾವ್ದಾದ್ರು ದೇವಿ, ಜಗನ್ಮಾತೆ, ಈಗ ನಾವೆಲ್ಲ ಹೇಳ್ತಾರೆ ಮಾರಮ್ಮ, ದುರ್ಗಮ್ಮ, ಎಲ್ಲಮ್ಮ, ಜೋಗಮ್ಮ, ಇನ್ನು ಯಾವ್ದಾದ್ರು ದೇವಿ ಹೆಸರು, ಇನ್ಯಾವುದಾದರೂ ದೇವಿ ಹೆಸರಿಂದ ಜಪ ಮಾಡುವಂತ ಶ್ರೀಮಾತೆಯವರು ಆ ಭಕ್ತೆಗೆ ಸಲಹೆಯನ್ನ ಕೊಡ್ತಾರೆ. ಅವರು ಸರ್ವದೇವಿ ಸರ್ವದೇವಿ ಸ್ವರೂಪಿಣಿ ಎನ್ನುವುದನ್ನು ಸ್ಪಷ್ಟಪಡಿಸುತ್ತದೆ. ಅಥವಾ ಇನ್ಯಾವುದಾದ್ರೂ ದೇವ ಹೆಸರಿನಿಂದ ಜಪ ಮಾಡುವಂತ ಹೇಳುವಂತ ಮಾತು. ಯಾವ ದೇವಿ ಹೆಸ ಯಾವ ದೇವಿ ಹೆಸರು ಹಿಡಿದು ಜಪ ಮಾಡಿದರೂ ಅದರಿಂದ ಸುಪ್ರೀತರಾಗುವವರು ತಾವೇ ಎನ್ನುವುದನ್ನು ಅವರಿಲ್ಲಿ ತಿಳಿಸಿಕೊಡುತ್ತಿದ್ದಾರೆ. ನೀ ಯಾವುದಾದ್ರೂ ತಾಯಿ ಹೆಸರನ್ನು ಹೇಳು, ಅದರಿಂದ ತಾನು ಸ ಸಂಪ್ರೀತನಾಗ್ತೇನೆ ಅಂತ ಶ್ರೀಮಾತರು ಹೇಳುವಂತ ಮಾತನ್ನ ಗಮನಿಸಬೇಕು. ಅಲ್ಲದೆ ಮೂರನೇದಾಗಿ ಅಮ್ಮ ಅಂತ ಜಪ ಮಾಡಿದರೂ ಸಾಕು. ನೋಡಿ, ಫಸ್ಟಿಗೆ ರಾಧೆ ಅಂತ ಹಾಕಾದ್ರೂ ಕರಿಬೋದು ಅಥವಾ ಜಪ ಮಾಡು. ಎರಡನೇದಾಗಿ ಹೇಳ್ತಾರೆ, ನೀನು ಯಾವ್ದಾದ್ರೂ ದೇವಿಯ ಹೆಸರು ಇಟ್ಕೊಂಡಾದ್ರೂ ಜಪ ಮಾಡು, ಅದು ನನಗೆ ತಲುಪುತ್ತೆ. ಅವು ಯಾವುದು ಬರ್ಲಿಲ್ಲ, ಅಮ್ಮ ಅಂತ ಜಪ ಮಾಡು ಸಾಕು ಅಂತ ಶ್ರೀಮಾತೆಯರು ಹೇಳುವಂಥದ್ದಂತೂ ಇನ್ನೂ ಅದ್ಭುತವಾದ ಘೋಷಣೆ ಮಾತ್ರವಲ್ಲ, ದೊಡ್ಡ ಆಶ್ವಾಸನೆ. ಈ ಮೂಲಕ ಅವರು ಜನಕೋಟಿಗೆ ಅಮ್ಮ ಎಂಬ ಮಂತ್ರವನ್ನ ಉಪದೇಶ ಮಾಡಿದ್ದಾರೆ. ಈ ಮೂಲಕ ಅವರು ಜನಕೋಟಿಗೆ ಅಮ್ಮ ಎಂಬ ಮಂತ್ರವನ್ನು ಉಪದೇಶ ಮಾಡಿದ್ದಾರೆ. ಕೇವಲ ಅಮ್ಮ ಎಂದು ಜಪಿಸುವುದರಿಂದಲೇ ತಾವು ಸಂತುಷ್ಟ.